ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಡಿಸೆಂಬರ್ ತಿಂಗಳ ಧನುರಾಶಿ ಸಂಜಾತರ ಮಾಸ ಭವಿಷ್ಯ ಫಲವನ್ನು ತಿಳಿಯೋಣ. ಈ ಡಿಸೆಂಬರ್ ತಿಂಗಳಲ್ಲಿ ಉತ್ತರಾಷಾಢ ಹಾಗೂ ಪೂರ್ವಾಷಾಢ ನಕ್ಷತ್ರ ಸಂಜಾತರಿಗೆ ಡಿಸೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚಿನ ಶುಭ ಫಲಗಳು ಸಿಗಲಿವೆ. ಮೂಲ ನಕ್ಷತ್ರಜರಿಗೆ ಶುಭಾಶುಭ ಮಿಶ್ರಫಲವಿರುತ್ತದೆ. ಆರೋಗ್ಯದ ವಿಚಾರದಲ್ಲಿ ಹೇಳುವುದಾದರೆ ಶೀತ ಹಾಗೂ ವಾತ ಸಂಬಂಧಿತ ಸಮಸ್ಯೆಗಳು ಈ ತಿಂಗಳ ದ್ವಿತೀಯಾರ್ಧದಲ್ಲಿ ನಿಮ್ಮನ್ನು ಕಾಡುವ ಸಾಧ್ಯತೆ ಹೆಚ್ಚು. ಏಕೆಂದರೆ ತಿಂಗಳ ಮಧ್ಯಭಾಗದವರೆಗೂ 12ನೇ ಮನೆ ಅಂದರೆ ನಿಮಗೆ ವ್ಯಯರಾಶಿಯಾದಂತಹ ವೃಶ್ಚಿಕ ರಾಶಿಯಲ್ಲಿ ಆದಿತ್ಯನ ಸಂಚಾರವೇನಿರುತ್ತದೋ ಡಿಸೆಂಬರ್ 15ನೇ ತಾರೀಕಿನಿಂದ ಆದಿತ್ಯನು ನಿಮ್ಮ ರಾಶಿಯಲ್ಲೇ ಸಂಚರಿಸುತ್ತಾನೆ. ಹೀಗಾಗಿ ನಿಮಗೆ ಶೀತ ಮತ್ತು ವಾತ ಸಂಬಂಧಿತ ಅನಾರೋಗ್ಯವು ಈ ತಿಂಗಳ ದ್ವಿತೀಯಾರ್ಧದಲ್ಲಿ ನಿಮ್ಮನ್ನು ಹೆಚ್ಚು ಕಾಡಬಹುದು. ಹಾಗೆಯೇ ಆಹಾರ ಸೇವನೆ ವಿಚಾರದಲ್ಲಿ ನೀವು ಎಚ್ಚರಿಕೆಯಿಂದ ಜಾಗ್ರತೆಯಿಂದ ಇರಬೇಕು. ನೀವು ತಿನ್ನುವ ಆಹಾರ ಹಾಗೂ ಕುಡಿಯುವ ನೀರು, ತರಕಾರಿ, ಹಣ್ಣು ಹೀಗೆ ಪ್ರತಿಯೊಂದು ವಿಚಾರದಲ್ಲಿಯೂ ಸಹಿತ ನೀವು ಸ್ವಾಸ್ಥ್ಯ ಸಂರಕ್ಷಣೆಗೆ ಅಗತ್ಯವಾಗಿ ಏನನ್ನು ಮಾಡಬೇಕೋ ಅದನ್ನು ತಪ್ಪದೇ ಪರಿಪಾಲಿಸಿ. ನರ ದೌರ್ಬಲ್ಯತೆ ಹಾಗೂ ರಕ್ತ ಸಂಬಂಧಿತ ವ್ಯಾಧಿಗಳಿಂದ ದೀರ್ಘಕಾಲದಿಂದ ನರಳುತ್ತಿರುವ ರೋಗಿಗಳು ಅಶುಭ ದಶಾಭುಕ್ತಿ ಕಾಲದಲ್ಲಿದ್ದರೆ ಪ್ರತಿನಿತ್ಯವೂ ಸಹಿತ ಮೃತ್ಯುಂಜಯ ಮಂತ್ರೋಪಾಸನೆಯನ್ನು ಮಾಡುವುದು ತಪ್ಪಿಸಬೇಡಿ. ಹಾಗೆಯೇ ನಿಮ್ಮ ಜನ್ಮ ತಿಥಿ ಅಥವಾ ಜನ್ಮ ವಾರದಂದು ನಂಜುಂಡೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಏಕವಾರ ರುದ್ರಾಭಿಷೇಕ ಮಾಡಿಸಿ. ವಯೋವೃದ್ಧರು ಹಾಗೂ ಬಹಳ ದೀರ್ಘಕಾಲದಿಂದ ಏನಾದರೂ ದೀರ್ಘಕಾಲೀನ ವ್ಯಾಧಿಗಳು ನಿಮ್ಮನ್ನು ಬಾಧಿಸುತ್ತಿದ್ದು ಪರಿಸ್ಥಿತಿಯು ವಿಪರೀತಕ್ಕೆ ಹೋಗುತ್ತಿದೆ ಎನಿಸಿದರೆ, ಪರಿಸ್ಥಿತಿಗಳು ವಿಕೋಪಕ್ಕೆ ಹೋಗುತ್ತಿದೆ ಎನಿಸಿದ್ದಲ್ಲಿ ನಿಮ್ಮ ಸ್ವಗೃಹದಲ್ಲಿಯೇ ಆಯುಷ್ಯ ಹೋಮವನ್ನು ಮಾಡಿಸಿ. ಇದರಿಂದ ನೀವು ಪ್ರಾಣಗಂಡಾಂತರದಿಂದ ಪಾರಾಗಲಿದ್ದೀರಿ.
ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ವಿದ್ಯಾರ್ಥಿ ವರ್ಗಕ್ಕೆ ಅತ್ಯಂತ ವಿಶೇಷ ಸಾಧನೆ ಮಾಡುವಂತಹ ಎಲ್ಲ ಅವಕಾಶಗಳು ಸಿಗಲಿದೆ. ಉನ್ನತ ವಿದ್ಯಾಭ್ಯಾಸದಲ್ಲಿ ಯಶಸ್ಸು, ಉದ್ಯೋಗ ಪ್ರಾಪ್ತಿ ಹಾಗೂ ಪದೋನ್ನತಿ ಹೊಂದುವ ಎಲ್ಲ ಅವಕಾಶಗಳೂ ಸಹಿತ ಧನುರಾಶಿ ಸಂಜಾತರಿಗೆ ಈ ತಿಂಗಳು ಲಭ್ಯವಿದೆ. ಏಳನೇ ಮನೆಯ ದೇವಗುರು ಬೃಹಸ್ಪತಿಯ ಸಂಚಾರದಿಂದಾಗಿ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಸಹಿತ ಯಾವುದೇ ರೀತಿಯಾದಂತಹ ವಿಘ್ನ, ಅಡ್ಡಿ, ಆತಂಕಗಳು ನಿಮ್ಮನ್ನು ಬಾಧಿಸಲಾರದು. ನಾಲ್ಕನೇ ಮನೆಯ ಶನಿ ಸಂಚಾರದಿಂದಾಗಿ ನಿಮ್ಮ ಮನೆಗೆ ಸಂಬಂಧಿಸಿದಂತೆ ಸ್ತ್ರೀವರ್ಗವೇನಿದೆ ಹಾಗೂ ಮಾತೃವರ್ಗದ ಅಸೌಖ್ಯ ಮಾತ್ರ ನಿಮ್ಮನ್ನು ಸ್ವಲ್ಪ ಚಿಂತೆ ದುಗುಡುಗಳಿಗೆ ಈಡಾಗುವಂತೆ ಮಾಡಬಹುದು. ಅದನ್ನೊಂದು ಹೊರತುಪಡಿಸಿದರೆ ಉದ್ಯೋಗ, ವೃತ್ತಿ, ವ್ಯಾಪಾರ, ಆಮೇಲೆ ಸ್ವಯಂ ವೃತ್ತಿ ಮತ್ತು ಪಾಲುದಾರಿಕೆಯ ವ್ಯವಹಾರಗಳಲ್ಲಿ ಇರುವಂತಹ ಎಲ್ಲ ಮೀನರಾಶಿ ಪಾಲುದಾರಿಕೆಯ ವ್ಯವಹಾರದಲ್ಲಿರುವಂತಹ ಎಲ್ಲ ಧನುರ್ರಾಶಿ ಸಂಜಾತರಿಗೂ ಸಹಿತ ಡಿಸೆಂಬರ್ ಅತ್ಯುತ್ತಮ ಶುಭದಾಯಕ ಹಾಗೂ ಅದೃಷ್ಟದಾಯಕ ಮಾಸವಾಗಲಿದೆ. ನಿಮಗೆ ಸಂಬಂಧ ನಿಶ್ಚಯವಾಗುವುದು, ವೈಯಕ್ತಿಕ ಜೀವನದಲ್ಲಿಯೂ ಸಹಿತ ನೀವು ಅಂದುಕೊಂಡಂತೆಯೇ ಎಲ್ಲ ಆಗುವುದು. ನಿಮ್ಮ ಒಂದು ಪ್ರೀತಿ, ಪ್ರೇಮ, ಸ್ನೇಹ, ವಿಶ್ವಾಸ ಸಂಬಂಧಗಳಲ್ಲಿ ಹೆಚ್ಚಿನ ಒಂದು ಅರ್ಥಗರ್ಭಿತವಾದಂತಹ ಸಂಬಂಧಗಳು ಮಧುರವಾಗಿಯೂ ಗಾಢವಾಗಿಯೂ ಆಗುವ ಸಾಧ್ಯತೆ ಈ ಡಿಸೆಂಬರ್ ತಿಂಗಳಲ್ಲಿದೆ. ಧನುರಾಶಿ ಸಂಜಾತರು ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಪೀಡಾ ಪರಿಹಾರಾರ್ಥವಾಗಿ ದತ್ತಮಾಲಾ ಸ್ತೋತ್ರ ಹಾಗೂ ಅರ್ಧನಾರೀಶ್ವರ ಸ್ತೋತ್ರ ಪ್ರತಿನಿತ್ಯವೂ ಶ್ರದ್ಧಾಭಕ್ತಿಯಿಂದ ಪಠಿಸುವುದು ಅಥವಾ ಆಲಿಸುವುದು ಪೀಡಾ ಪರಿಹಾರಕ. ನಿಮಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿ. ಆ ಭಗವಂತನ ಕೃಪೆಯಿಂದ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರಾಗಲಿ ಎಂದು ಆಶಿಸುತ್ತಾ ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ. ನೀವು ಹಾಗೂ ನಿಮ್ಮವರು ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯ ತಿಳಿಸಿ, ಲೈಕ್ಸ್, ಕಾಮೆಂಟ್ಸ್, ಶೇರ್ ಮಾಡಿ. ಮತ್ತೆ ಮುಂದಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.